ಒಂದು ಕಪ್ಪು ಪುಟಾಣಿ ಅಥವಾ ಹುರುಗಡ್ಲೆ, ಒಂದು ಕಪ್ಪು ಸಕ್ಕರೆ, ಅರ್ಧ ಕಪ್ಪು ತುಪ್ಪ ತಗೊಂಡೀನಿ. ಈಗ ಮಿಕ್ಸರ್ ಜಾರ್ಗೆ ಪುಟಾಣಿ, ಸಕ್ಕರೆ, ಫ್ಲೇವರ್ಗಾಗಿ ಅರ್ಧ ಸ್ಪೂನು ಏಲಕ್ಕಿ ಪುಡಿ ಹಾಕೀನಿ. ಈಗ ಇದನ್ನು ಫೈನಾಗಿ ಪೌಡ್ರ್ ಮಾಡೋಣ್ರಿ. ನೀವು ಇದನ್ನು ಸಪ್ರೇಟಾಗೂ ಪೌಡ್ರ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೋದು ರೀ. ಈಗ ಇದು ಫೈನಾಗಿ ಪೌಡ್ರ್ ಆಗ್ಯದ್ರಿ. ಈಗ ಒಂದು ಪ್ಯಾನ್ಗೆ ಆ ಅರ್ಧ ಕಪ್ ತುಪ್ಪನ ಹಾಕೋತೀನಿ ರೀ. ಇದು ಜಸ್ಟ್ ಮೆಲ್ಟ್ ಆದ್ರೆ ಸಾಕ್ರಿ. ಎಂಟರಿಂದ ಹತ್ತು ಸೆಕೆಂಡ್ ಒಳಗೆ ಇದು ಮೆಲ್ಟ್ ಆಗ್ತೈತ್ರಿ. ಭಾಳ ತುಪ್ಪ ಬಿಸಿ ಮಾಡಬಾರ್ದ್ರಿ. ಈಗ ಇದು ಮೆಲ್ಟ್ ಆದ್ಮೇಲೆ ನಾನು ಗ್ಯಾಸ್ ಆಫ್ ಮಾಡೀನಿ. ಇದಕ್ಕೆ ಮಾಡ್ಕೊಂಡಿರುವಂಥ ಪೌಡ್ರ ಹಾಕ್ತೀನಿ ರೀ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ತುಪ್ಪದೊಳಗೆ ಇದು ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಈ ಥರ ಇದು ಸ್ಮೂತಾಗಿ ಸ್ಟ್ರಕ್ಚರ ರೆಡಿ ಆಗಿರ್ತದ್ರಿ. ಫುಲ್ಲ ಸಾಫ್ಟ್ ಆದ್ರಿ ಇದು. ನಾನೀಗ ಈ ಪೇಪರ್ಗೆ ಸ್ವಲ್ಪ ತುಪ್ಪವನ್ನು ಹಚ್ತೀನಿ ರೀ. ಈಗ ಮಾಡ್ಕೊಂಡಿರುವಂಥ ರೆಡಿಯಾಗಿ ಮಿಕ್ಸ್ಚರ್ಗೆ ಸ್ವಲ್ಪ ನಾನು ಡ್ರೈ ಫ್ರೂಟ್ಸ ಆ್ಯಡ್ ಮಾಡೀನಿ ರೀ. ಇದು ಆಪ್ಷನಲ್, ನಿಮಗೆ ಬೇಕಾದ್ರೆ ಮಾಡಿರಿ, ಇಲ್ಲಾದ್ರೆ ಬಿಡ್ರಿ. ಈ ಡ್ರೈ ಫ್ರೂಟ್ಸ್ ಅನ್ನೋದ್ರೊಳಗೆ ಮಿಕ್ಸ್ ಮಾಡ್ತೀನಿ ರೀ. ಮಿಕ್ಸ್ ಮಾಡಿ ಆ ಪೇಪರ್ ಮೇಲೆ ಹಾಕೋತೀನಿ ರೀ. ಇದನ್ನು ನಾನು ಈ ಥರ ಸ್ಪ್ರೆಡ್ ಮಾಡಿ ರೌಂಡ್ ಶೇಪ್ ಮಾಡಿಕೊಂಡು ಸ್ವಲ್ಪ ರೋಲ್ ಮಾಡ್ತೀನಿ ರೀ. ರೋಲ್ ಮಾಡಿ ನೀವು ಒಂದು ಇಪ್ಪತ್ತು ನಿಮಿಷ ಬಿಡ್ಬೋದು ರೀ. ಬಿಟ್ಟು ಈ ಥರ ನಿಮಗೆ ಯಾವ ಶೇಪ್ ಬೇಕು ಆ ಶೇಪ ನೀವು ಕಟ್ ಮಾಡಿರಿ. Kannadati Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಈಗ ಸಾಫ್ಟ್ ಆಗಿರುವಂಥ ಹಾಲ್ಕೋವಾ ರೆಡಿ ಆಗ್ಯದ್ರಿ. ನೋಡ್ರಿ ಎಷ್ಟು ಸ್ಮೂತಾಗಿ ರೆಡಿ ಆಗ್ಯಾವ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ್ರಿ. Okay, thank you.